DK Suresh ಅವರು ಸರಳ ವ್ಯಕ್ತಿ ಮತ್ತೆ ಎಲ್ಲರ ನಾಡಿ ಮಿಡಿತಗಳನ್ನ ತಿಳ್ಕೊಂಡಿರೋಂಥ ವ್ಯಕ್ತಿ. ಯಾರೇ ಒಬ್ಬ ಕಾಮನ್ ಪರ್ಸನ್, ಸರ್ ನನ್ಗೆ ಈ ಥರ ಆಗಿದೆ, ನನ್ಗೆ ಈ ಥರ ತೊಂದರೆ ಆಗಿದೆ ಅಂತಂದರೆ ಮೊದಲನೇ ವ್ಯಕ್ತಿಯಾಗಿ ನಿಂತ್ಕೊಂಡು ಒಂದು ಫೋನ್ ಕಾಲ್ ಅಟೆಂಡ್ ಮಾಡಿ ಅವರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಂಥ ವ್ಯಕ್ತಿ. ಯಾಕಂದ್ರೆ ನಾನು ಸುಮಾರು ಒಂದು Kanakapuraಕ್ಕೆ ಹೋದಾಗ ಸುಮಾರು ಜನಗಳ ಬಾಯಿನಲ್ಲಿ ಕೇಳಿದ್ದೀನಿ. ಮತ್ತು ಬೇರೆ ಅವರು ಯಾವ್ಯಾವ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಆ ಕ್ಷೇತ್ರದಲ್ಲಿ ಹೋದಾಗೂ ಅವ್ರ ಬಗ್ಗೆ ಎಲ್ಲ ಒಳ್ಳೆ ಅಭಿಪ್ರಾಯಗಳನ್ನ ಕೇಳಿದ್ದೀನಿ. ಆದ್ರಿಂದ ತುಂಬ ಸರಳ ವ್ಯಕ್ತಿಯಾಗಿರೋದ್ರಿಂದ ದಯವಿಟ್ಟು ಎಲ್ಲರೂ DK Suresh ಅವ್ರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಈ ಎಷ್ಟು ಜನ MPಗಳಿದಾರೋ ಅನ್ನೋದಕ್ಕಿಂತ ಒಬ್ಬ ನಮ್ಮ ಕರ್ನಾಟಕದಿಂದ ನಿಂತಿರೋ ಅಂಥ DK Suresh ಅವರು ನಮ್ಮ ಕರ್ನಾಟಕಕ್ಕೆ ಇಂಥ ಸವಲತ್ತು ಬೇಕು ಅಂತೇಳಿ ಲೋಕ ಅದಾಲತ್ತಲ್ಲಿ ನಿಂತ್ಕೊಂಡು ಅವರು ಅವ್ರದ್ದು ಏನು ಪ್ರಾಬ್ಲಮ್ ಇದೆ, ನಮ್ಮ ಕರ್ನಾಟಕಕ್ಕೆ ಏನು ಬೇಕು ಅನ್ನೋದನ್ನ ಒತ್ತಿ ಕೇಳಿರೋ ಅಂಥ ಮನುಷ್ಯ. ಅದರಿಂದ ನಾನು DK Suresh ಅವ್ರನ್ನ ತುಂಬಾನೇ ಇಷ್ಟಪಟ್ಟು ಅವ್ರಿಗೆ ಎಲ್ಲರೂ ದಯವಿಟ್ಟು ಮತ ಹಾಕಿ ಅಂತ ನಾನು ಕೇಳ್ಕೊತೀನಿ.
DK Suresh ಅವರು ಅಂದ್ರೆ ಎಲ್ಲರಿಗೂ ಗೊತ್ತು, ಹಳ್ಳಿಯವ್ರಿಗೂ ಗೊತ್ತು. ಅವ್ರು ಕೆಲಸ ಮಾಡ್ಸಿದ್ರೆ ಎಲ್ಲ ಮಾಡ್ಸಿದ್ರೆ. ಮಂಜುನಾಥ್ ಅವ್ರು ಅಂದ್ರೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಈ ಜನರೆಲ್ಲ ಓದಿ ಅವ್ರಿಗೆ ವಿದ್ಯಾವಂತರು ಗೊತ್ತು, ಹಳ್ಳಿ ಜನಕ್ಕೆ ಇಲ್ಲಿ ಸಿಟಿಯವ್ರಿಗೆ ಗೊತ್ತು, ಟೌನ್ ಹಳ್ಳಿ ಕಡೆ ಯಾರಿಗೂ ಗೊತ್ತಿಲ್ಲ. ಮಂಜುನಾಥ್ ಅಂದ್ರೆ ಅಷ್ಟು ಪರಿಚಯನೂ ಇಲ್ಲ ಯಾರಿಗೂ.